ಚಿತ್ರಾನ್ನ ಮಾಡೋದು ಹೇಗೆ ಅಂತ ನೋಡುವ. ಈಗ ಮಾಡ್ತಾ ಇರೋದು ಚಿತ್ರಾನ್ನ. ಸಿಂಪಲಾಗಿ ಮಾಡೋದು ಹೇಗೆ, ಇಷ್ಟೇ. ಈರುಳ್ಳಿ, ಕರಿಬೇವು, ಶೇಂಗಾ ಬೀಜ ಹಾಕಿದ್ದೀನಿ ಅಷ್ಟೇ. ಎಣ್ಣೆ ಅದಕ್ಕೆ ತಕ್ಕಂಗೆ ಸ್ವಲ್ಪ ಲವಂಗ ಹಾಕಿದ್ದೀನಿ. ಆಮೇಲೆ ಟೊಮೆಟೊ ಹಾಕಿ, ಟೊಮೆಟೊ, ಖಾರ, ಉಪ್ಪು, ಮಸಾಲೆ ಖಾರ ಅಷ್ಟೇ. ಸ್ವಲ್ಪ ಸಕ್ಕರೆ ಹಾಕಿ, ಟೇಸ್ಟಿ ಟೇಸ್ಟಿಗೆ ಸ್ವಲ್ಪ ಸಕ್ಕರೆ. ಸೂಪರ್ ಚಿತ್ರಾನ್ನ. ಓಕೆ, ಅಕ್ಕಿ ತೊಳೆದಿರೋದು ಒಗ್ಗರಣೆಯಲ್ಲಿ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಸ್ವಲ್ಪ ಅದರಲ್ಲೇ ಬೇಯಕ್ಕೆ ಬಿಡಬೇಕು. ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕಿ ಒಂದು ಇಲ್ಲ ಎರಡು ವಿಸಿಲ್ಗೆ ತೆಗಿಬೇಕು. ಆಮೇಲೆ ಚಪಾತಿ ಪಲ್ಯ ಮಾಡಬೇಕು. ನೋಡಿ, ಸೂಪರಾಗಿ ಅನ್ನ ಆಯಿತು. ಎರಡೇ ವಿಸಿಲಲ್ಲಿ ಚೆನ್ನಾಗಿ ಬೇಯ್ದಿರೋದು, ಅಗಳ ಅಗಳಾಗಿರೋ ಅನ್ನ ರೆಡಿ. ಟೇಸ್ಟಿ ಟೇಸ್ಟಿಯಾಗಿ ಆಗಿತ್ತು ಅನ್ನ ಚಿತ್ರಾನ್ನ. ಸೂಪರ್ ಚಿತ್ರಾನ್ನ. ಹಿಂಡಿಪಲ್ಯ ಚಪಾತಿ. ಹಿಂಡಿಪಲ್ಯ ಮಾಡೋದು ಇನ್ನೊಂದು ವಿಡಿಯೋದಲ್ಲಿ ನೋಡುವ. ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಪೋರ್ಟ್ ಮಾಡ್ತಾ ಇರೋ ನನ್ನ ಎಲ್ಲ ಫ್ರೆಂಡ್ಸ್ ಧನ್ಯವಾದಗಳು. Thank you.